ಆಶ್ರಯ ನಿವೇಶನ ಜಾಗೆ ಖರೀದಿ ಮತ್ತು ಹಂಚಿಕೆಯಲ್ಲಿ ಭಾರೀ ಭ್ರಷ್ಟಾಚಾರ, ತನಿಖೆಗೆ ಒತ್ತಾಯ. ಗದಗ ಜಿಲ್ಲೆ ಲಕ್ಷ್ಮೇಶ್ವರದ ಪುರಸಭೆ ವತಿಯಿಂದ ಆಶ್ರಯ ನಿವೇಶನಕ್ಕಾಗಿ ಜಾಗೆ ಖರೀದಿ ಮತ್ತು ನಿವೇಶನ ಹಂಚಿಕೆಯಲ್ಲಿ ಭಾರೀ ಭ್ರಷ್ಟಾಚಾರ ನಡೆದಿದ್ದು, ಈ ಕುರಿತು ತನಿಖೆ ನಡೆಸಬೇಕೆಂದು ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಶೆಟ್ಟಿ ಬಣದ ಲಕ್ಷ್ಮೇಶ್ವರ ತಾಲೂಕು ಘಟಕದ ಅಧ್ಯಕ್ಷ ಮಹೇಶ್ ಕಲಘಟಗಿ ಆರೋಪಿಸಿದರು. ಈ ಕುರಿತು ಬುಧವಾರ ಲಕ್ಷ್ಮೇಶ್ವರ ಪ್ರವಾಸಿ ಮಂದಿರದಲ್ಲಿ ಕರೆದಿದ್ದ ಪತ್ರಿಕಾಗೋಷ್ಠಿ ಉದ್ದೇಶಿಸಿ ಅವರು ಮಾತನಾಡಿದರು. ವೇದಿಕೆ ಸದಸ್ಯ ಮಂಜುನಾಥ ಗಾಂಜಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಮಲ್ಲನಗೌಡ ಪಾಟೀಲ, ಈಶ್ವರಗೌಡ ಪಾಟೀಲ, ವೀರೇಶ್ ಹಗರದ ಸೇರಿದಂತೆ ಮತ್ತಿತರರು ಇದ್ದರು. ವರದಿ ನಾಗರಾಜ್ ಹಣಗಿ, Prajadwanilxr.
ಈ ಲಕ್ಷ್ಮೇಶ್ವರ ಪುರಸಭೆಯಲ್ಲಿ ಕೆಲವು ವರ್ಷಗಳ ಹಿಂದಿನಿಂದನೂ ಪ್ರತಿಯೊಂದರಲ್ಲೂ ಭ್ರಷ್ಟಾಚಾರ, ಪ್ರತಿಯೊಂದರಲ್ಲೂ ತಮ್ಮದೇ ಆದ ಒಂದು ಈಗೋವನ್ನು ತೋರಿಸ್ತಾ ಇದ್ದಾರೆ. ಯಾವುದೇ ಒಂದು ಪ್ರಜೆಗೆ ಸರಿಯಾದ ಹಕ್ಕು ಬದ್ಧತೆ ವಿಚಾರಗಳು ಮತ್ತು ಯಾವುದೇ ಒಂದು ಸಲಹೆ, ಯಾವುದೇ ಒಂದು ವಿಚಾರಕ್ಕೆ ಪುರಸಭೆ ಹೊಂದಾಣಿಕೆ ಆಗ್ತಾ ಇಲ್ಲ. ಯಾವುದೇ ಕಾರಣಕ್ಕೂ ಪ್ರಜೆಗಳು ಹಾಗೆ ಸುತ್ತಾಡ್ತಾರೆ ಹೊರತು ತಮ್ಮ ಕೆಲಸ ಆಗಂಗಿಲ್ಲ. ಯಾವುದೇ ಒಂದು ವಿಚಾರವನ್ನು ತೋರಿಸ್ತಾರೆ, ಹಾಗೆ ತಿರುಗಿಸ್ತಾರೆ, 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 ಅನ್ನೋನೇ ಅಡ್ಡಾಡಿಸಿ ಅಡ್ಡಾಡಿಸಿ ಎಲ್ಲ ಸಾರ್ವಜನಿಕರನ್ನ ಗೋಳಿಗೊಳಗಾಗ್ತಾರೆ. ಆಮೇಲೆ ಈ ಒಂದು ನಿವೇಶನ ಹಂಚಿಕೆಯಲ್ಲಿ ಬಹಳ ಭ್ರಷ್ಟಾಚಾರ ನಡೆದೈತೆ ಅಂತೇಳಿ ಎಲ್ಲ ಕಡೆಗೂ ನಾವು ಕೇಳೀವಿ. ಈ ಭ್ರಷ್ಟಾಚಾರದ ಬಗ್ಗೆ ನಾವು ಹೋರಾಟ ಮಾಡೋಕ್ಕೆ ಸಿದ್ಧರಾಗೀವಿ. ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಸೂಕ್ತ ನಿರ್ಣಯ ತಗೊಂಡು ಇದನ್ನು ದುರಸ್ತಿ ಮಾಡಿದ್ರೆ ಎಲ್ಲರಿಗೂ ಒಳ್ಳೆಯದು. ಇಲ್ಲ ಅಂದ್ರೆ ನಾವು ಯಾವುದೇ ಕಾರಣಕ್ಕೂ ಈ ಹೋರಾಟದಲ್ಲಿ ಹಿಂಸರಿಯೋದಿಲ್ಲ. ಈ ಹೋರಾಟದಲ್ಲಿ ನಾವು ಮುಂದುವರೆದೇ ಹೋಗ್ತೀವಿ.
ಲಕ್ಷ್ಮೇಶ್ವರ ಪುರಸಭೆ ವ್ಯಾಪ್ತಿಯಲ್ಲಿ 2014ರಲ್ಲೇನು ನಿರ್ಗತಿಕರಿಗೆ, ಬಡವರಿಗಾಗಿ ನಿವೇಶನಕ್ಕಾಗಿ ತಮ್ಮಾತಿಮ್ಮಿ ಗುಡ್ಡದಲ್ಲಿ ಸುಮಾರು 25 ಎಕರೆ ಜಮೀನು ತಗೊಂಡ್ರು. ಅದನ್ನು ಹಂಚಿಕೆ ಮಾಡೋ ವಿಷಯದಲ್ಲಿ ಪರಿಪೂರ್ಣವಾಗಿ ಹಂಚಿಕೆ ಮಾಡಲಿಲ್ಲ ಇಲ್ಲಿವರೆಗೂ. ಆಮೇಲೆ ಸಿಗ್ಲಿ ರಸ್ತೆಯಲ್ಲಿ ತಗೊಂಡ್ರು, ಅದು ವಾಸಸ್ಥಾನಕ್ಕೆ ಯೋಗ್ಯನೇ ಇಲ್ಲ, ಜೌಳು ಭೂಮಿ. ಆಮೇಲೆ ಆ ಜಮೀನಿಗೆ ಹೊಂದ್ಕೊಂಡು ಪೂರ್ತಿ ಹಳ್ಳ ಐತೆ, ಅರ್ಧ ಜಮೀನ್ವರೆಗೂ ಬರುತ್ತೆ ಮಳೆಗಾಲದವರೆಗೂ. ಆಮೇಲೆ ಈ ಹಂಚಿಕೆ ವಿಷಯದಲ್ಲಿ ಕೆಲವೊಂದಿಷ್ಟು ಸದಸ್ಯರು ಬಡವರ ಹತ್ರ 25ರಿಂದ 30 ಸಾವಿರ ರೂಪಾಯಿ ತಗೊಂಡು ನಿವೇಶನ ಹಂಚಿಕೆ ಮಾಡ್ತಾರ ಅಂತೇಳಿ ನನ್ನ ಹತ್ರ ಎವಿಡೆನ್ಸು ಇದಾವೆ. ಅದ್ರ ಬಗ್ಗೆ ಆಡಿಯೋ ರೆಕಾರ್ಡಿಂಗ್ ಐತಿ, ವಿಡಿಯೋ ರೆಕಾರ್ಡಿಂಗ್ ಅದಾವು. ಅದನ್ನು ನಾನು ಈ ಮುಂದಿನ ದಿನಮಾನಗಳಲ್ಲಿ ಹೋರಾಟದ ಮುಖಾಂತರ ಅದನ್ನು ನಾನು ಮಾಧ್ಯಮಕ್ಕೆ ತಿಳಿಪಡಿಸ್ತೀನಿ. ಇದನ್ನ ಮಾನ್ಯ ಜಿಲ್ಲಾಧಿಕಾರಿಗಳು ಗಂಭೀರವಾಗಿ ಈ ಸಮಸ್ಯೆಯನ್ನು ಪರಿಗಣಿಸಿ ಇದಕ್ಕೆ ಬಡಬಗ್ಗರಿಗೆ ಸೂಕ್ತವಾದ ನ್ಯಾಯ ಕೊಡಿಸ್ಬೇಕಂತ ಈ ಮಾಧ್ಯಮದ ಮೂಲಕ ಜಿಲ್ಲಾಧಿಕಾರಿಗಳಲ್ಲಿ ಮನವಿ ಮಾಡ್ತೀವಿ.